ಅಮ್ಮ, ನನಗೊಂದ್ ಸ್ಕೂಟಿ ತೆಗ್ಸಿಕೊಡಿರಮ್ಮ.
ಹ್ಮ್ ಹ್ಮ್
ದಿನಾ ಬಸ್ಸಲ್ ಹೋಗಿ ಬರಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಮ್ಮ.
ಏಯ್, ನಿನಗೆ ಸ್ಕೂಟಿ ಬೇಕಂದ್ರೆ ನೀನು ಚೆನ್ನಾಗಿ ಓದಿ ಆಮೇಲೆ ಕೆಲ್ಸಕ್ಕೆ ಹೋಗಿ ಒಂದು ಸ್ಕೂಟಿ ತಗೋ. ಆಗ್ಲೇ ತಾನೇ ನಾನು ಸಂಪಾದಿಸಿ ಸ್ಕೂಟಿ ತಗೊಂಡೆ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಕಾಲೇಜ್ ಇನ್ನೂ ಒಂದು ವರ್ಷ ಇದೆ, ಆಮೇಲೆ ಒಳ್ಳೆ ಕೆಲಸ ನೋಡ್ಕೊಂಡು ಸೇರ್ಕೋ. ಆಮೇಲೆ ನೀನು ಏನು ಬೇಕಾದರೂ ತಗೋ, ಓಕೆನಾ?
ಹಾಗಂತೀರಾ?
ಹ್ಞೂ
ಆಯ್ತು ಬಿಡಿರಿ, ನಾನೇ ಸಂಪಾದ್ನೆ ಮಾಡಿ ನಾನೇ ಗಾಡಿ ತಗೋತೀನಿ. ಹ್ಮ್. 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 ಹ್ಮ್.
ಹ್ಞೂ ಅಯ್ಯೋ, ಏನಿ ಹುಡುಗಿ ಎಲ್ಲ ಹಂಗಂಗೆ ಹಾಕಿದಾಳೆ. ಎಷ್ಟು ಸಾರಿ ಹೇಳಿದ್ರೂ ಕೇಳೋದೇ ಇಲ್ಲ. ಹಾಂ. ಹ್ಞೂ ಹ್ಞೂ ಏನೋ ಇದೆಯಲ್ಲ, ಏನಿದು?
ಆ? ಹ್ಮ್.
ಅಯ್ಯೋ,
ಹ್ಮ್. ಹ್ಮ್. ಲಲಲಾ ಲಲಲಾ ಲಾಲಾ ಲಲಾ. ಏನಮ್ಮ ಇದು? ಏನು ಒಂಥರ ಇದ್ಯಾ?
ಏಯ್, ಏನೇ ಇದು?
ಆ? ಏನಮ್ಮ ಇದು? ಸೇಫ್ಟಿ ಪ್ಯಾಕೆಟ್ ಯಾಕ್ ನೀನ್ ಇಟ್ಕೊಂಡಿದ್ಯಾ?
ಒಳ್ಳೆಯವಳ ಥರ ನಟಿಸ್ಬೇಡ, ಇದು ನಿನ್ ಬ್ಯಾಗಲ್ಲಿ ಸಿಕ್ತು.
ಏನಂದ್ರಿ? ನನ್ ಬ್ಯಾಗಲ್ ಸಿಕ್ಕಿತಾ? ನನ್ ಬ್ಯಾಗಲ್ ಸೇಫ್ಟಿ ಪ್ಯಾಕೆಟ್ ಇರಕ್ಕೆ ಚಾನ್ಸೇ ಇಲ್ವಲ್ಲ!
ಪ್ರಶ್ನೆ ಕೇಳಿ ಸಂಭಾಳಿಸ್ಬೇಡ. ನಿನ್ ಬ್ಯಾಗ್ ಕ್ಲೀನ್ ಮಾಡುವಾಗಲೇ ಈ ಪಾಕೆಟ್ ನನಗೆ ಸಿಕ್ತು.
ಏನಮ್ಮ, ಏನ್ ಈ ಥರ ಮಾತಾಡ್ತಾ ಇದೀರ? ನನಗ್ ಯಾಕ್ ಬೇಕಿತ್ತಮ್ಮ ಇಂಥ ಪ್ಯಾಕೆಟ್ಸೆಲ್ಲ?
ಸುಮ್ಮನೆ ಆ್ಯಕ್ಟ್ ಮಾಡಬೇಡ. ನಿನಗೆ ಗೊತ್ತಿಲ್ಲದೆ ನಿನ್ ಬ್ಯಾಗಲ್ಲಿ ಹೇಗೆ ಬಂತು ಹೇಳು?
ಅಯ್ಯೋ, ಏನಮ್ಮ ಹೇಳಿದ್ದನ್ನೇ ಹೇಳ್ತಾ ಇದ್ಯಾ? ಇದ್ ಹೇಗ್ ನನ್ ಬ್ಯಾಗೊಳಗ್ ಬಂತು ಅಂತ ನಂಗ್ ಗೊತ್ತಿಲ್ಲಮ್ಮ.
ಏಯ್, ನಿನಗೆ ಗೊತ್ತಿಲ್ಲದೆ ಈ ಪ್ಯಾಕೆಟ್ ನಿನ್ ಬ್ಯಾಗಲ್ಲಿ ಹೇಗೆ ಬಂತು ಹೇಳು?
ಅಯ್ಯೋ ಅಮ್ಮ, ನನ್ಗೇನೂ ಗೊತ್ತಿಲ್ಲ ಅಂತ ಹೇಳ್ತಾ ಇದೀನಲ, ನನ್ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ?
ಹೌದು, ನಂಬಿಕೆ ಇಲ್ಲ. ನೀನು ಹೇಗೆ ನಂಬೋದು? ನಾನೇ ಕಣ್ಣಾರೆ ನೋಡಿದ್ಮೇಲೆ ಹೇಗೆ ನೀನು ನಂಬೋದು? ಮೊದಲು ಈ ಪಾಕೆಟ್ ನಿನ್ನ ಬ್ಯಾಗೊಳಗೆ ಹೇಗೆ ಬಂತು ಹೇಳು.
ದಯ್ವಿಟ್ಟು ನಾನ್ ಹೇಳೋದನ್ನ ಅರ್ಥ ಮಾಡ್ಕೊಳಮ್ಮ.
ಹಾಂ, ಆಗಲ್ಲ. ನೀನು ತುಂಬ ಒಳ್ಳೆ ಹುಡುಗಿ ಅಂತ ಅನ್ಕೊಂಡಿದ್ದೆ, ಆದರೆ ನೀನು ಇಂಥ ನೀಚ್ ಕೆಲಸ ಮಾಡ್ತಾ ಇದೆಯಲ್ಲ. ಅಯ್ಯೋ ಛೇ! ನಿಮ್ಮನ್ನ ನಂಬಿ ತಾನೇ ನಾವು ಕಾಲೇಜಿಗೆ ಕಳಿಸೋದು.
ಹ್ಮ್.
ಕಷ್ಟ ಬಿದ್ದು ಓದಿಸ್ತಾ ಇದ್ರೆ ನೀವು ಇಂಥ ಕೆಲಸನ ಮಾಡೋದು?
ಹ್ಮ್.
ಹ್ಞೂ, ಏನು ನೋಡ್ತಾ ಇದೀಯಾ? ನಿನ್ನ ಬಾಯ್ ಫ್ರೆಂಡ್ ಆಗಿರ್ಬೇಕು, ಮಾತಾಡು.
ಹಲೋ.
ಹಲೋ.
ಆ ಹೇಳೇ, ಏನ್ ವಿಷ್ಯ?
ಹ್ಞೂ
ಏನೇ ವಾಯ್ಸ್ ತುಂಬಾ ಡಲ್ ಆಗಿದೆ?
ಏನೂ ಇಲ್ಲ, ಹೇಳು.
ಇಲ್ಲ ಇಲ್ಲ, ಏನೋ ವಿಷಯ ಇದೆ. ಏನ್ ವಿಷಯ ಅಂತ ಹೇಳೇ.
ಹ್ಞೂ ಛೇ,
ಏನೂ ಇಲ್ಲ, ನೀನ್ ಹೇಳು.
ಏಯ್, ನಿನ್ನ ಪ್ರ್ಯಾಂಕ್ ಮಾಡ್ಬೇಕು ಅಂತ ನಾನೊಂದ್ ವಿಷಯ ಮಾಡ್ದೆ, ಅದ್ರಿಂದ ನಿನ್ ಮನೇಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತೇನೆ?
ಹ್ಮ್?
ಹ್ಞೂ.
ನನಗ್ ಅರ್ಥಾಗ್ತಾ ಇಲ್ವೇ, ಸ್ವಲ್ಪ ಸರ್ಯಾಗ್ ಹೇಳು.
ಹಾಗಲ್ಲ, ನಾನ್ ನಿನ್ ಬ್ಯಾಗಲ್ಲಿ ಒಂದ್ ಸೇಫ್ಟಿ ಪ್ಯಾಕೆಟ್ ಹಾಕಿಟ್ಟೆ.
ಹ್ಮ್.
ನಿನ್ ಮೇಲ್ ಪ್ರ್ಯಾಂಕ್ ಮಾಡ್ಬೇಕಂತಾನೆ ಹಂಗ್ ಮಾಡ್ದೆ.
ಹ್ಮ್.
ನಿನ್ ಬ್ಯಾಗಲ್ಲಿ ಸೇಫ್ಟಿ ಪ್ಯಾಕೆಟ್ ನೋಡಿದ ತಕ್ಷಣ ಶಾಕ್ ಆಗ್ತೀಯಾ ಇಲ್ವಾ ಅಂತ ನೋಡಕ್ಕೆ ಹಂಗ್ ಮಾಡ್ದೆ. ಹೌದು, ನೀನ್ ಬ್ಯಾಗ್ ಚೆಕ್ ಮಾಡಿದ್ಯಾ ಇಲ್ವಾ?
ಏಯ್, ಅದನ್ ನೀನೇ ನನ್ ಬ್ಯಾಗಲ್ಲಿಟ್ಯಾ?
ಹೌದೇ.
ಅದನ್ ನೋಡಿ ನನ್ ಮನೇಲ್ ದೊಡ್ಡ್ ಪ್ರಾಬ್ಲಮ್ಮೇ ಆಗೋಯ್ತು. ನನ್ನಮ್ಮ ನನ್ಮೇಲ್ ಅನುಮಾನ ಪಡ್ತಾ ಇದಾರೆ. ಇಲ್ನೋಡಿ ಅಮ್ಮ, ನನ್ ಮೇಲ್ ಪ್ರ್ಯಾಂಕ್ ಮಾಡಕ್ಕೆ ನನ್ ಫ್ರೆಂಡೇ ಆ ಸೇಫ್ಟಿ ಪ್ಯಾಕೆಟ್‌ನ ನನ್ ಬ್ಯಾಗಲ್ಲಿಟ್ಟಿದಾಳಂತೆ.
ಏ, ನೀನು ಆಂಟಿ ಹತ್ರ ಫೋನ್ ಕೊಡೆ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಹಾಂ,
ಹ್ಮ್.
ಹಲೋ.
ಹಲೋ, ಏನಮ್ಮ, ನೀನು ಆಟ ಆಡೋಕೆ ಬೇರೆ ಯಾವ ವಸ್ತುನೂ ಸಿಗ್ಲಿಲ್ವಾ?
ಆಂಟಿ.
ಯಾವ ಹುಡುಗಿಯಾದ್ರೂ ಹೀಗೆ ಮಾಡ್ತಾಳಾ? ನನ್ನ ಮಗಳು ಬ್ಯಾಗಲ್ಲಿ ಇದನ್ನ ನೋಡಿದಾಗ ನನ್ನ ಎದೆನೇ ಒಡೆದೋಯ್ತು ಗೊತ್ತಾ? ಯಾವುದ್ರಲ್ಲಿ ಆಟ ಆಡಬೇಕು ಅಂದ್ರೂ ಒಂದು ಪರಿಜ್ಞಾನನೇ ಇಲ್ವಾ?
ಸಾರಿ ಆಂಟಿ, ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟೆ.
ಹ್ಞೂ
ಇನ್ನು ಮುಂದೆ ಈ ಥರ ಯಾವತ್ತೂ ಮಾಡಲ್ಲ.
ನೋಡಮ್ಮ, ಇನ್ಮೇಲೆ ಆಟಕ್ಕಾದ್ರೂ ಇಂಥ ಕೆಲಸ ಎಲ್ಲ ಮಾಡಬೇಡ.
Sorry aunty.
ಹ್ಞೂ ಹ್ಞೂ
ಅಲ್ಲಮ್ಮ, ನೀನ್ ನನ್ಮೇಲೇ ಅನ್ಮಾನ ಪಟ್ಯಲ್ಲ, ಈಗ್ಲಾದ್ರೂ ನಿನ್ಗೆ ನನ್ಮೇಲಿರೋ ಅನ್ಮಾನ ಹೋಯ್ತೇನಮ್ಮ? ನೀನ್ ಹೆತ್ತ ಮಗಳ್ ಮೇಲೇನೇ ಅನುಮಾನ ಪಟ್ಯಲ್ಲ?
ದಯವಿಟ್ಟು ನನಗೆ ಕ್ಷಮಿಸು, ಏನೋ ಕೋಪದಲ್ಲಿ ಹಾಗೆ ಮಾತಾಡ್ಬಿಟ್ಟೆ. ಇನ್ಮೇಲೆ ಯಾವಾಗಲೂ ನಿನ್ಮೇಲೆ ಸಂದೇಹ ಬೀಳಲ್ಲ, ಸರಿನಾ?
ಹ್ಮ್.
ಕೋಪ ಮಾಡ್ಕೋಬೇಡ.